ನೀವು ಶಕ್ತಿಯ ದರ್ಪದಲ್ಲಿ ನರಳುತ್ತಿದ್ದೀರಿ, ಆದರೆ ನನ್ನ ಧರ್ಮದ ಸಂಕಲ್ಪವನ್ನು ಎದುರಿಸಲು ಸಿದ್ಧರಿಲ್ಲ. ಅಶೋಕ, ಸೈನ್ಯದ ಮಿಂಚಿನ ಹೊಡೆತದಲ್ಲಿ ನಿನ್ನ ಧರ್ಮದ ಕೋಟೆ ಹೇಗೆ ಕುಸಿಯುತ್ತದೋ ಅದನ್ನೂ ಕಾಣುವೆ. ಆದರೆ ಕತ್ತಿ, ಬಾಣ, ರಥ, ಹಸ್ತಿಗಳ ಗರ್ಜನೆಯ ನಡುವೆ ನಿನ್ನ ಅಹಂಕಾರ ಕುಸಿಯುವುದನ್ನು ನಿನ್ನೇ ಕಾಣುವೆ.
ಸುಮಾರು ಒಂದು ಲಕ್ಷ ಜನ ರಣರಂಗದಲ್ಲಿ ಬಲಿಯಾದರು. ಒಂದು ಲಕ್ಷ ಐವತ್ತು ಸಾವಿರ ಮಂದಿ ಬಂಧಿತರಾದರು. ಅಸಂಖ್ಯಾತ ನಾಗರಿಕರು ತಮ್ಮ ಮನೆ ಮನೆಗಳನ್ನು ತೊರೆದು ಅಲೆದಾಡಬೇಕಾಯಿತು.
ನಾನು ಗೆದ್ದಿದ್ದೇನೆ, ಆದರೆ ಈ ಜಯದಲ್ಲಿ ಮಾನವೀಯತೆ ಸೋತಿದೆ. ಕತ್ತಿಯ ಹೊಡೆತದಿಂದ ರಾಜ್ಯ ವಶಪಡಿಸಿಕೊಳ್ಳಬಹುದು, ಆದರೆ ಹೃದಯಗಳನ್ನು ಗೆಲ್ಲುವುದು ಕರುಣೆಯಿಂದ ಮಾತ್ರ.